ಒಂದು ದೋಸೆ, ಇಡ್ಲಿ ಮಾಡ್ತೀವ್ರಿ, ಚಪಾತಿ, ಅನ್ನ ಸಾರ ಮಾಡ್ತೀವ್ರಿ.
ಎಲ್ಲರೂ ಶಾಲೆಗೆ ಸಹಾಯಧನ ಮಾಡ್ತಾರೆ.
ಅಧ್ಯಕ್ಷರು ಮೇನ್ ಸಾಲಿ ಸೂಟಿ ಇದ್ದಾಗ ಸುದಕ್ಕೆ ಬಂದು ಅಧ್ಯಕ್ಷರು ಎರಡೆರಡು ತಾಸು ಗಟ್ಟಲೆ ನೀರು ಬಿಟ್ಟು ಒಂದು ನಾಲ್ಕೈದು ವರ್ಷದಿಂದ ಟ್ಯಾಕ್ಟ್ರ್ ಟ್ಯಾಂಕರ್ಲಿ ನಮ್ಮ ಟ್ಯಾಂಕರ್ಲಿ ನೀರು ಹಾಕಿದ್ದೇವೆ ರೀ ಅದಕ್ಕೆ.
ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಮೇಡಮ್ ಅವರು ಈ ನಮ್ಮ ಶಾಲೆಗೆ ಪ್ರಶಂಸನಾ ಪತ್ರವನ್ನ ನೀಡಿದ್ದಾರೆ.
ನಿಮ್ಮ ಶ್ರಮ, ಈ ಗ್ರಾಮದ ಈ ವಸ್ತಿಯ ಶ್ರಮ ತುಂಬ ಅದ. ಇದೇ ರೀತಿ ಮುಂದೆ ಅಭಿನಂದನಾ ಪತ್ರಗಳು ಅಷ್ಟೇ ಅಲ್ಲ, ನಿಮ್ಮ ಶಾಲೆಯ ಹೆಸರು, ನಿಮ್ಮ ಹೆಸರು ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತೇಳಿ ನಾವು ಆಸೆ ಪಡ್ತೇವೆ. ಗಾರ್ಡನ್ ಏನು ಭಾರಿ ಮಾಡ್ರಿ.
ಗಾರ್ಡನ್ ಗಿಡ ಇಲ್ಲಿ ಈ ರೀತಿಯಾಗಿ ಬೆಳೆಸಿದ್ದೇವೆ. ಶೋ ಗಿಡಗಳು, ಅಶೋ ಗಿಡಗಳು. ಇಲ್ಲಿ ಇದು ಮೊನ್ನೆ ಬಿಳಿ ದಾಸವಾಳ ಗಿಡವನ್ನ ಇಲ್ಲಿ ನಾವು ನೆಟ್ಟಿದ್ದೇವೆ. ಅದೇ ರೀತಿ ಇಲ್ಲಿ ಅಶೋಕ್ ಗಿಡವಿದೆ. ಅದೇ ರೀತಿ ಇದು ಗುಲಾಬಿ ಗಿಡ, ಬದಾಮಿ ಗಿಡ. ಇಲ್ಲಿ ಮೊನ್ನೆ ನಾವು ಕರಿಮೇವು ಗಿಡವನ್ನ ನಾವು ಇಲ್ಲಿ ಹಚ್ಚಿದ್ದೇವೆ. ಅದೇ ರೀತಿ ಗುಲಾಬಿ ಗಿಡ, ಎಲ್ಲ ತರತರದ ಬಟ್ಟಲು ಗಿಡಗಳು, ಲಿಂಬೆ ಗಿಡ ಆಗಿ, ಅದೇ ರೀತಿ ಮೊನ್ನೆ ಒಂದು ಗುಲಾಬಿ ಗಿಡ, ಅದೇ ರೀತಿ ಗುಲಾಬಿ ಇರ್ತಕ್ಕಂಥ ಒಂದು ಪೇಪರ್ ಹೂವಿನ ಗಿಡ, ಇಲ್ಲಿ ಗುಲಾಬಿ ಗಿಡ, ಅದೇ ರೀತಿ ಇಲ್ಲೊಂದು ಹಳದಿ ಇರ್ತಕ್ಕಂಥ ಒಂದು ಗುಲಾಬಿ ಗಿಡ, ಅದೇ ರೀತಿ ಇಲ್ಲಿ ಬಿಳಿ ದಾಸವಾಳ ಗಿಡವನ್ನ ಹಚ್ಚಿದ್ದೇವೆ. ಇಲ್ಲಿ ಗುಲಾಬಿ ಗಿಡ, ಇಲ್ಲಿ ಬಿಳಿ ಮತ್ತು ಎಲ್ಲ ತರತರ ಪಿಂಕ್ ಕಲರ್ ಆಗಿರ್ತಕ್ಕಂಥ ಒಂದು ಗುಲಾಬಿ ಆಗಿರ್ತಕ್ಕಂಥ ಒಂದು ಪೇಪರ್ ಹೂವಿನ ಗಿಡವನ್ನ ನೆಟ್ಟಿದ್ದೇವೆ. ಒಂದರಲ್ಲೇ ಎರಡು ತರಹದ ಹೂಗಳು ಇಲ್ಲಿ ಆಗುತ್ತವೆ. ನಮ್ಮ ಶಾಲೆಯ ಬೋರು ಇಲ್ಲಿ ಕಾಂಪೌಂಡಿನ ಹೊರಗಡೆ ಇದೆ. ಗಾರ್ಡನ್ ಗಿಡ ಕೂಡ ನೆಡಲಾಗಿದೆ. ಈ ಟ್ಯಾಂಕಿನಲ್ಲಿ ನೀರಿನ ವ್ಯವಸ್ಥೆ ಇತ್ತು. ಈಗ ಶೌಚಾಲಯ ಮತ್ತು ಅಡಿಗೆ ಕೋಣೆ ಮೇಲೆ ನೀರಿನ ವ್ಯವಸ್ಥೆ ಇದ್ದ ಕಾರಣ ಅದನ್ನು ಈಗ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದೆ. ಇಲ್ಲಿ ಶಾಲಾ ಆವರಣದಲ್ಲಿ ಮಕ್ಕಳಿಗೆ ಬೇಕಂತ ಹೇಳಿ ನಮ್ಮ ಅಧ್ಯಕ್ಷರೇ ತಂದು ಇದು ಮೂರ್ನಾಲ್ಕು ಅಗಿಗಳು ಲಿಂಬೆ ಅಗಿಗಳನ್ನ ಹಾಕಿದ್ದಾರೆ. ಅದೇ ರೀತಿ ಇಲ್ಲಿ ಕೊತ್ತಂಬರಿಯನ್ನ ಹಾಕಿದ್ದೇವೆ.
ಅಂದ್ರೆ ನೀವು ಖರೀದಿ ಏನು ಮಾಡಂಗಿಲ್ಲ ರೀ ಅಡಿಗೆ ಸಲುವಾಗಿ?
ಕೊತ್ತಂಬರಿ ಖರೀದಿ ಮೇಡಮ್. ಅದೇ ರೀತಿ ಲಿಂಬೆ ಗಿಡ, ಇಲ್ಲಿ ತಿಪ್ರಿ ಬಳ್ಳಿ ಈಗಾಗಲೇ ಕಾಯಿಯಾಗಿದೆ. ಇದು ಎರಡು ದಿನದಲ್ಲಿ ಈ ಕಾಯಿ ಬರುತ್ತದೆ. ಅದೇ ರೀತಿ ಇಲ್ಲಿ ಬದನೆ ಗಿಡ ಇದೆ. ಅದೇ ರೀತಿ ಸೀತಾಫಲ ಗಿಡಗಳು, ಸೀತಾಫಲ ಗಿಡದಲ್ಲಿ ಕಾಯಿಗಳು ಬಹಳಷ್ಟು ಆಗಿವೆ. ಇದನ್ನ ಹಣ್ಣಾದ ಮೇಲೆ ಈ ಮಕ್ಕಳಿಗೆ ಸ್ವಲ್ಪ ಸ್ವಲ್ಪ ಹಾಕೊಂಡು ಎಲ್ಲರಿಗೆ ಕೊಡುತ್ತೇವೆ. ಅದೇ ರೀತಿ ನಾವು ತಿಪ್ರಿ ಬೇಳೆ ಹಾಗೂ ಸೋರೆ ಸೋರೆಕಾಯಿ ಬೇಳೆಗಳನ್ನ ಇಲ್ಲಿ ಹಾಕಿದ್ದೇವೆ. ಅದಕ್ಕೆ ಹಗ್ಗ ಕಟ್ಟಿ ಚರಿ ಕಟ್ಟಿ ಈ ರೀತಿ ನಾವು ಆ ಗಿಡಗಳ ಮೇಲೆ ಹಬ್ಬುವಂತೆ ಅವು ನೋಡಿಕೊಳ್ಳುತ್ತೇವೆ. ಅಡಿಗೆ ರೂಮಿನ ಮೇಲಿನ ಸಿಂಟ್ಯಾಕ್ಸ್ ತುಂಬಿದಾಗ ಆ ನೀರು ಪೋಲಾಗದಂತೆ ಅವೇ ನೀರು ನಾವು ಈ ಸೋರೆಕಾಯಿಗೆ ಬರುವಂತೆ ನಾವು ಅದನ್ನ ನೋಡಿಕೊಳ್ಳುತ್ತೇವೆ. ಅದೇ ರೀತಿ ಅಡಿಗೆ ರೂಮದಲ್ಲಿ ಧಾನ್ಯಗಳು ಹಾಳಾಗದಂತೆ ನಾವು ನಮ್ಮ ಈ ಮೊದಲಿನ ಚಟ್ರಿಕಿ ಗುರುಗಳು ಈ ಡಬ್ಬಗಳನ್ನು ಮಾಡಿದ್ದಾರೆ, ನಾವು ಆ ಡಬ್ಬಗಳನ್ನೇ ನಾವು ಉಪಯೋಗ ಮಾಡುತ್ತಿದ್ದೇವೆ. ಇದರಲ್ಲಿ ಅಕ್ಕಿ ಹಾಗೂ ಇದರಲ್ಲಿಯೂ ಅಕ್ಕಿ, ಬೇಳೆ, ಗೋಧಿ ಇದರಲ್ಲಿ ಆಮೇಲೆ ಇವೆಲ್ಲ ಸ್ಟ್ಯಾಂಡ್ ತರಲಾಗಿದೆ. ಈ ಸ್ಟ್ಯಾಂಡ್ ನಲ್ಲಿ ನಾವು ತರಕಾರಿಗಳನ್ನ ನಾವು ಇಡುತ್ತೇವೆ. ಈ ರೀತಿ ನಾವು ಡಬ್ಬಗಳಲ್ಲಿ ಆ ಧಾನ್ಯಗಳು ಕೆಡದಂತೆ ಅವುಗಳು ಸುರಕ್ಷಿತವಾಗಿ ನಾವು ಇಟ್ಟಿರ್ತೇವೆ. ನಮ್ಮ ಅಡಿಗೆಯವರು ಈ ರೀತಿ ಗ್ಲಾಸ್ನ ತೊಳೆದು ಈ ರೀತಿ ವ್ಯವಸ್ಥಿತವಾಗಿ ಇಟ್ಟಿರ್ತಾರೆ. ಆ ಧಾನ್ಯಗಳು ಇಡಲು ಗಡಂಚಿ ಮಾಡಿದ್ದೇವೆ,
ಇದು ಗಡಂಚಿ ಎಲ್ಲ ಏನು ದಾಣಿಗಳು ಕೊಟ್ರೇನು?
ಮಾಡಿಸಲಾಗಿದೆ. ಮೊದಲು ಈ ರೀತಿ ನಾವು ಇಡ್ಲಿ ಭಾಂಡೆಯನ್ನ ತಂದಿದ್ದೇವೆ.
ಹಾಂ ಹಾಂ.
ಈ ರೀತಿ ಬೊಗಣಿ ಇಡ್ಲಿ ಭಾಂಡೆಗಳನ್ನ, ದೊಡ್ಡ ಬೊಗಣಿಗಳನ್ನ ಕಾರ್ಯಕ್ರಮಕ್ಕೆ ಉಪಯೋಗ ಆಗಲ್ಲ ಅಂತ ಹೇಳಿ ಈ ಬೊಗಣಿಗಳನ್ನ ನಾವು ತಂದಿರ್ತೇವೆ. ನಮ್ಮ ಶಾಲೆಯ ಮೆನು ಈ ರೀತಿ ನಾವು ಅನ್ನ ಸಾರು, ಈ ರೀತಿ ಉಪ್ಪಿಟ್ಟು ಈ ರೀತಿ ನಾವು ಮಾಡುತ್ತೇವೆ.
ದಿನ ಅನ್ನ ಸಾರ ಮಾಡ್ತೇವ್ರಿ. ಒಂದ್ ದೋಸೆ ಇಡ್ಲಿ ಮಾಡ್ತೀವ್ರಿ, ಚಪಾತಿ ಅನ್ನ ಸಾರ ಮಾಡ್ತೀವ್ರಿ, ಪುರಿ ಮಾಡ್ತೀವ್ರಿ, ಚಿತ್ರಾನ್ನ ಮಾಡಿ ನೀಡ್ತೀವ್ರಿ.
ಎಷ್ಟು ಮಂದಿ ಇದ್ರಿ ಅಡುಗೆ?
ನಾವು ಇಬ್ರು ಅದೀವ್ರಿ.
ಹಾಂ,
ಹ್ಞೂ.
ಏನು ರೀ ತಮ್ಮ ಹೆಸರು?
ನಮ್ಮ ಹೆಸರು ಶೈಲಾ ನರಸಪ್ಪ ಕೆರೂರು.
ಪೈಪ್ಲೈನ್ ವ್ಯವಸ್ಥೆ ಇದೆ. ಎಲ್ಲ ವಾಲ್ ಬಂದ್ ಮಾಡಿದ್ರು ನಮ್ಮ ಸಿಂಟ್ಯಾಕ್ಸ್ ಮೇಲ್ಗಡೆ ಹೋಗುತ್ತೆ. ಯಾವುದೇ ಪೈಪ್ ಹಾನಿಯಾಗದಂತೆ ಏರ್ ಫ್ಲೋ ಅಲ್ಲಿ ಆಗುತ್ತೆ. ಆ ನೀರು ಅಲ್ಲಿ ಸೀತಾಫಲ ಗಿಡಕ್ಕೆ ಹೋಗುತ್ತೆ. ಮಕ್ಕಳು ಊಟ ಮಾಡಿದ ಮಕ್ಕಳು ಇಲ್ಲಿ ನಲ್ಲಿಯಲ್ಲಿ ನೀರು ತೊಳೆದುಕೊಳ್ಳಲು, ಕೈ ತೊಳೆದುಕೊಳ್ಳಲು, ನೀರು ಕುಡಿಯಲು ಈ ಒಂದು ವ್ಯವಸ್ಥೆಯನ್ನ ನಮ್ಮ ಸಮಿತಿಯವರ ವತಿಯಿಂದ ನಾವು ಕೂಡ ಈ ಮಾಡಿದ್ದೇವೆ. ಇದು ದೊಡ್ಡದಾದ ಒಂದು ಹೊಂಗೆ ಮರ ಬೆಳೆಸಿದ್ದೇವೆ. ಇದು ಫುಲ್ ತಂಪು, ನೆರಳು ಎಲ್ಲನೂ ಕೊಡುತ್ತೆ.
ಈ ಕೆರೂರು ವಸ್ತಿಯ ಈ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರು ಇದ್ರ ಬಗ್ಗೆ ಸ್ವಲ್ಪ ಮಾತಾಡ್ತಾರೆ.
ಹಾಂ, ನಾನು ಶಾಲೆ ಕೆರೂರು ವಸ್ತಿಯ ಶಾಲೆ ಎಸ್ ಪಿ ಎಂ ಸಿ ಅಧ್ಯಕ್ಷ ಚಂದ್ರಶೇಖರ್ ಹತ್ತಳ್ಳಿ ಅವರು. ಇಲ್ಲಿ ಎಲ್ಲರೂ ಶಾಲೆಗೆ ಸಹಾಯಧನ ಮಾಡ್ತಾರೆ. ಅವರ ಸಹಕಾರದಿಂದ ನಾವು ಶಾಲೆ ಚಂದ ಮಾಡ್ಕೊಂಡು ಹೊಂಟೀವಿ. ಇದು ರವಿವಾರ ಸೂಟಿ ದಿನ ಮಾಡಿದಿನ ನಾವು ಇದಕ್ಕೆ ನೀರಿನ ವ್ಯವಸ್ಥೆ ಮಾಡ್ತೇವೆ ರೀ, ನೀರು ಬಿಡ್ತೇವೆ.
ಈ ವಸ್ ಈ ವಸ್ತಿಯ ಪ್ರಮುಖರು ರಾಜ್ಕುಮಾರ್ ಕೆರೂರ್ ಅವರು, ಅವರ ಅನಿಸಿಕೆ ಈ ಶಾಲೆ ಬಗ್ಗೆ.
ಶಾಲೆ ಬಗ್ಗೆ ಅಂದ್ರೆ ಎಲ್ಲ ಎಲ್ಲರ ಸಹಕಾರದಿಂದ ಈ ಶಾಲೆಯಲ್ಲಿ ಎಲ್ಲರ ಸಹಕಾರದಿಂದ ಏನು ಕುರಿ ಏನು ಬರ್ಲಾರ್ದಂಗೆ ಮಾಡ್ತಾರೆ. ನೀರು ಎಲ್ಲರೂ ಒಬ್ರು ಇರ್ಲಿಕ್ಕಂದ್ರೆ ಒಬ್ರು ನೀರು ಬಿಟ್ಟು ಎಲ್ಲ ಅಧ್ಯಕ್ಷರು ಮೇನ್ ಸಾಲಿ ಸೂಟಿ ಇದ್ದಾಗ ಸುದಕ್ಕೆ ಬಂದು ಅಧ್ಯಕ್ಷರು ಎರಡೆರಡು ತಾಸುಗಟ್ಲೆ ನೀರು ಬಿಟ್ಟು ಎಲ್ಲ ಯಾರೇ ಕುರಿ ಅದು ಬಿಟ್ರೆ ಅವ್ರಿಗೆಲ್ಲ ಹೇಳ್ಕಿಸಿಂದ್ರ ಹಿಂಗೆ ಬಿಡಬೇಡ್ರಿ ಗಿಡ ಕಡಿತೇವೆ ಅಂತ ಹೇಳ್ಕಿಸಿಂದ ಕಳಿಸ್ತಾರೆ.
ಮತ್ತು ಬರಗಾಲದಾಗನು ಸಹಿತ ಈ ಗಿಡ ಒಣಗಿಸ್ಲಾರ್ದಂಗೆ ಯಾವ ರೀತಿ ನೀವು ಕೆಲಸ ಮಾಡಿದ್ರಿ ಇಲ್ಲಿ?
ಬರಗಾಲದಾಗ ಒಂದು ನಾಲ್ಕೈದು ವರ್ಷದಿಂದ ಟ್ಯಾಕ್ಟ್ರ್ ಟ್ಯಾಂಕರ್ಲಿ ನಮ್ಮ ಟ್ಯಾಂಕರ್ಲಿ ನೀರು ಹಾಕಿದ್ದೇವೆ ರೀ ಅದಕ್ಕೆ.
ಹಾಂ
ಆದ್ರೆ ಈ ಕಡೆ ಈ ಕಡೆ ಮಳೆಗಾಲ ಆಗ್ಯದ, ಬೋರಲ್ಲಿ ಮೋಟ್ರ್ ಬಿಟ್ಟದ, ಅದು ನೀರಿಗೆ ಸದ್ ಜಗ್ತದೆ. ಈಗೇನು ಟ್ಯಾಂಕರ್ಲಿ ನೀರೇನು ಹಾಕಿಲ್ಲ, ಬೋರ್ಲಿಂದ ನೀರು ಬಿಡ್ತದೆ.
ಹಾಂ ಮತ್ತು ಈಗೇನು ಕೆಲಸ ಮುಂದೆ ಮಾಡ್ಬೇಕಾಗಿದ್ದು?
ಈ ಸಾಲಿ ಕಂಪೌಂಡ್ ಒಂದು ಮಾಡ್ಬೇಕಾದ್ರೆ ಪಾಯ ಹೊಡೆದೇವ್ರಿ, ಅದನ್ನು ಮಾಡ್ತೇವೆ. ಇಲ್ಲಿ ಮಳೆ ನೀರು ಕೊಯ್ಲು ಮಾಡಿದ್ದೇವೆ.
ಹಾಂ
ಆ ಮಳೆ ನೀರು ಕೊಯ್ಲನ್ನ ಒಂದು ಹದಿನೈದು ಇಪ್ಪತ್ತು ದಿವ್ಸನಲ್ಲಿ ಮುಗಿಸ್ತೇವೆ ಅದು.
Thank you. ಹಾಂ
ನೀವು ನನ್ನ ಹೆಸರು ಶಿವಾನಂದ ಇಷ್ಟಲಿಂಗಯ್ಯ ಆಲ್ಗೋಡ.
ಹೆಸರು.
ನಾವು ಈ ಶಾಲೆಯಲ್ಲಿ ಸರು ಕರೆದಲ್ಲಿ ಬರುತ್ತೇವೆ. ನಮ್ಮ ಸರು ಏನು ಹೇಳಿದ್ದು ಮಾಡಿ ಹೋಗುತ್ತೇವೆ. ಈ ಗಿಡಗಳು ಚಾಟ್ನಿ ಮಾಡು ಅಂತ ಹೇಳಿದ್ರೆ ಮಾಡಿ ಹೋಗುತ್ತೇವೆ.
ದಿನಾಂಕ ಇಪ್ಪತ್ತೊಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸೋಮವಾರ ದಿವಸ ನಮ್ಮ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಗ್ರಾಮೀಣ ವಲಯ ಮೇಡಮ್ ಅವರು ನಮ್ಮ ಶಾಲೆಗೆ ಈ ಸಂದರ್ಶ ಆಕಸ್ಮಿಕ ಸಂದರ್ಶನ ನೀಡಿದಾಗ ನಮ್ಮ ಶಾಲೆಯ ಎಲ್ಲ ವಾತಾವರಣ, ಭೌತಿಕ ಹಾಗೂ ಕಲಿಕಾ ಮಟ್ಟವನ್ನು ನೋಡಿದರು. ಅಷ್ಟೇ ಅಲ್ಲದೆ ನಮ್ಮ ಶಾಲೆಗೆ ಸಂಬಂಧಪಟ್ಟಂತಹ ದಾಖಲೆಗಳನ್ನು ವೀಕ್ಷಿಸಿದರು. ಆ ಸಮಯದಲ್ಲಿ ನಾನೊಂಚೂರು ನನಗೆ ತಿಳಿದ ಮಟ್ಟಿಗೆ ಮಾಡಿರ್ತಕ್ಕಂತಹ ಘಟಕ ಪರೀಕ್ಷೆಗಳು ಒಂದು ರಿಜಿಸ್ಟರ್ವನ್ನೇ ಮಾಡಿದೆ. ಎಲ್ಲ ವಿಷಯಗಳ ಘಟಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಗಳನ್ನು ನಾನು ಈ ಒಂದು ಶಾಲಾ ಅವಧಿಯ ರಜೆಯಲ್ಲಿನೇ ನಾನು ತಯಾರಿಸಿದ್ದೆ. ಘಟಕವಾರು ಈ ಒಂದು ಘಟಕ ಪರೀಕ್ಷೆಯ ಪರಿಯುಡೆ ಅದರ ಪುಟ ಸಂಖ್ಯೆಯನ್ನು ಮಾಡಿದ್ದೇನೆ. ಅದೇ ರೀತಿ ಆಯಾ ಪರಿಸರದ ತಕ್ಕಂತೆ, ಇದು ಪಾಠದ ತಕ್ಕಂತೆ ಆಯಾ ಘಟಕ ಪರೀಕ್ಷೆಯನ್ನು ನಾನು ಪ್ರಶ್ನೆ ಪತ್ರಿಕೆ ಈಗಾಗಲೇ ನಾನು ಪೂರ್ವ ತಯಾರಿ ಮಾಡಿದ್ದೇನೆ. ಇದೇ ರೀತಿ ನಾನು ಪಾಠ ಮುಗಿದಕ್ಕೂ ಮುಗಿದಾಗ ಈ ಒಂದು ಪಾಠಕ್ಕೆ ತಕ್ಕಂತೆ ನಾನು ಘಟಕ ಪರೀಕ್ಷೆಗಳನ್ನು ತೆಗೆದುಕೊಳ್ಳುತ್ತೇನೆ. ಇದೇ ರೀತಿ ಎಲ್ಲ ವಿಷಯದ ಘಟಕ ಪರೀಕ್ಷೆಯನ್ನು ಮಾಡಿದ್ದೇನೆ. ಅದೇ ರೀತಿ ಐದನೇ ವರ್ಗದ ಘಟಕ ಪರೀಕ್ಷೆಯನ್ನು ಮಾಡಿದ್ದೇನೆ. ಅದೇ ರೀತಿ ನಾನು ಇಂಗ್ಲೀಷ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಇಂಗ್ಲೀಷ್ ಸ್ಪೆಲ್ಲಿಂಗ್ ನೋಟ್ಬುಕ್ಗಳನ್ನು ಮಾಡಿದ್ದೇನೆ. ಆ ಸ್ಪೆಲ್ಲಿಂಗ್ಗಳನ್ನು ಬರೆದು ಆ ಮಕ್ಕಳಿಗೆ ಬರೆಸುತ್ತೇನೆ. ಇದು ಐದನೇ ವರ್ಗದ ಮತ್ತು ಅದೇ ರೀತಿ ಇದು ನಾಲ್ಕನೇ ವರ್ಗದ ಸ್ಪೆಲ್ಲಿಂಗ್ ಬುಕ್ಕನ್ನು ಮಾಡಿದ್ದೇನೆ, ಸ್ಪೆಲ್ಲಿಂಗನ್ನು ಬರೆಸುತ್ತೇನೆ. ಈ ಘಟಕ ಪರೀಕ್ಷೆಯ ರಿಜಿಸ್ಟ್ರನ್ನು ನೋಡಿ ನಮ್ಮ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಖುಷಿಯನ್ನು ಪಟ್ಟರು. ನಮಗೆ ನಮ್ಮ ಶಾಲೆಯ ವಾತಾವರಣ, ಕಲಿಕಾ ಮಟ್ಟ ಹಾಗೂ ಸೌಲಭ್ಯಗಳು ಇವೆಲ್ಲ ಸವಲತ್ತನ್ನು ನೋಡಿ ನಮ್ಮ ಸಂತೋಷವನ್ನು ಪಟ್ಟು ನಮ್ಮ ಶಾಲೆಗೆ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಮೇಡಮ್ ಅವರು ಈ ನಮ್ಮ ಶಾಲೆಗೆ ಪ್ರಶಂಸನಾ ಪತ್ರವನ್ನ ನೀಡಿದ್ದಾರೆ. ನಮಗೆ ಬಹಳ ಸಂತೋಷವೆನಿಸುತ್ತದೆ. ಈ ಪ್ರಶಂಸನಾ ಪತ್ರ ನಮಗಷ್ಟೇ ಅಲ್ಲ, ಈ ಕೆರೂರು ವಸ್ತಿಯ ಹಾಗೂ ಎಸ್ ಡಿ ಎಂ ಸಿ ಅವರು ಎಲ್ಲರಿಗೆ ಈ ಪ್ರಶಂಸೆಯನ್ನು ತಲುಪು ತಲುಪುತ್ತದೆ ಅಂತ ಹೇಳಿ ನನಗೆ ಬಹಳ ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ಇಷ್ಟಪಡುತ್ತೇನೆ.
ಸರ್, ತಾವು ಈ ಶಾಲೆಯನ್ನು ಊರಲ್ಲಿರ್ತಕ್ಕಂಥ ಹೈಯರ್ ಪ್ರೈಮರಿಕ್ಕಿಂತ ಏನು ಕಡಿಮೆ ಏನಿಟ್ಟಿಲ್ಲ, ಅದಕ್ಕಿಂತ ಹೆಚ್ಚೇ ಅದ. ಬಿ ಒ ಮೇಡಮ್ ಅವರೇ ಬಂದು ಇಲ್ಲಿ ಪ್ರಶಂಸನೆ ಪತ್ರ ನೀಡಿದಾರತ್ತಂದ್ರೆ ನಿಮ್ಮ ಶ್ರಮ, ಈ ಗ್ರಾಮದ ಈ ವಸ್ತಿಯ ಶ್ರಮ ತುಂಬ ಅದ. ಇದೇ ರೀತಿ ಮುಂದೆ ಅಭಿನಂದನಾ ಪತ್ರಗಳು ಅಷ್ಟೇ ಅಲ್ಲ, ನಿಮ್ಮ ಶಾಲೆಯ ಹೆಸರು, ನಿಮ್ಮ ಹೆಸರು ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತೇಳಿ ನಾವು ಆಸೆ ಪಡ್ತೇವೆ.
ಸರಿಯಾ ಸರ್, ನಾನು ಇದರಲ್ಲಿ ಪ್ರಶಂಸನಾ ಪತ್ರದಲ್ಲಿ ಕೊನೆಯದಾಗಿ ಗುರು ನಮ್ಮ ಮೇಡಮ್ ಅವರು ಇದೇ ರೀತಿಯಾಗಿ ನಿಮ್ಮ ಕರ್ತವ್ಯವನ್ನು ಮುಂದುವರಿಸಿಕೊಂಡು ಹೋಗುವಿರೆಂದು ಭಾವಿಸಿ ಈ ಪ್ರಶಂಸನಾ ಪತ್ರವನ್ನು ನೀಡಿ ಗೌರವಿಸಿದೆ ಅಂತಕ್ಕಂಥ ಒಂದು ವಾಕ್ಯ ನನ್ನಲ್ಲಿ ಬಹಳಷ್ಟು ಮನದಟ್ಟವಾಗಿದೆ ಸರ್. ಆ ವಾಕ್ಯಕ್ಕೆ ತಕ್ಕಂತೆ ನಾನು ಇನ್ನೂ ಏನ್ ಮಾಡ್ಬೇಕಂತ ಪ್ಲಾನ್ ಹಾಕಿಕೊಂಡಿದ್ದೇನೆ. ಫೆಬ್ರವರಿ ಮಾರ್ಚ್ ಅಷ್ಟಿಗೆ ಆ ಒಂದು ಆಶೆಯನ್ನು ನಾನು ನನ್ನಲ್ಲಿ ಇಟ್ಟಿರ್ತಕ್ಕಂಥ ಗುರಿಯನ್ನು ನಾನು ತಲುಪಬೇಕು, ಮಕ್ಕಳಿಗೆ ಮುಟ್ಟಿಸ್ಬೇಕು ಅಂತಕ್ಕಂಥ ನಾನು ಒಂದು ಪ್ಲಾನ್ ಅನ್ನು ಹಾಕಿ ನಾನು ಕಾರ್ಯ ನಿರ್ವಹಿಸುತ್ತಿದ್ದೇನೆ sir.
Thank you sir.
Okay, ಧನ್ಯವಾದಗಳು ಸರ್.